ಗೋವಾದಲ್ಲಿ ಮತ್ತೆ ಕನ್ನಡಿಗನ ಮೇಲೆ ಗೂಂಡಾಗಿರಿಯನ್ನ ಮಾಡಿದ್ದಾರೆ. ನೋಡಿ, ವಿಜಯಪುರ ಮೂಲದ ಲಾರಿ ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಕನ್ನಡಿಗರನ್ನೇ ಟಾರ್ಗೆಟ್ ಮಾಡ್ತಿರುವಂತ ಗೋವಾ ಪುಂಡರು. ಕಲಕೇರಿ ಗ್ರಾಮದ ಅನಿಲ್ ರಾಥೋಡ್ ಮೇಲೆ ಹಲ್ಲೆ ಆಗಿದೆ. ಗೋವಾದ ಫ್ರಿಡ್ನೆ ಹತ್ತಿರದ ರಸ್ತೆಯಲ್ಲಿ ಟ್ರಕ್ ಅನ್ನ ಅಡ್ಡಗಟ್ಟಿ ಹಲ್ಲೆ ಮಾಡಿದ್ದಾರೆ. ಸದ್ಯ ಹಲ್ಲೆ ಮಾಡಿರುವಂತ ವಿಡಿಯೋ ಚಿತ್ರೀಕರಿಸಿದ್ದಾರೆ ಡ್ರೈವರ್ ಅನಿಲ್ ಅವರು. ಗೋವಾದಲ್ಲಿ ನೆಲೆಸಿರುವಂತಹ ಡ್ರೈವರ್ ಅನಿಲ್ ರಾಥೋಡ್ ಸತತ ಆರು ತಿಂಗಳಿನಿಂದ ಈ ರೀತಿಯಾಗಿ ಅಲ್ಲಿದ್ರು. ಬಟ್ ಈಗ ಕನ್ನಡಿಗರ ಮೇಲೆ ಅಟ್ಯಾಕ್ ಮಾಡ್ತಿರುವಂತಹ ಆರೋಪ ಕೇಳಿ ಬರ್ತಿದೆ. ಆರು ತಿಂಗಳಿಂದ ಗೋವಾದಲ್ಲಿ ಸುರಕ್ಷಿತ ಇಲ್ವಾ ಕನ್ನಡದ ಕಾರ್ಮಿಕರಿಗೆ? ಇಲ್ಲಿ ಏನ್ ಮಾಡ್ತಿದ್ದಾರೆ ಇವರು? ಹೀಗಾಗಿ ಸಿದ್ದರಾಮಯ್ಯನವರೇ ರಕ್ಷಣೆಯನ್ನ ಕೊಡಿ ಅನ್ನೋದಾಗಿ ಕನ್ನಡಿಗ ಮನವಿಯನ್ನ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅನಿಲ್ ರಾಠೋಡ್ ಅಂತ ನನ್ನ ಹೆಸರು. ಇಲ್ಲಿ ಗೋವಾದಲ್ಲಿ ನಮಗೆ ಬಹಳಷ್ಟು ತೊಂದರೆಗಳು ಕೊಡಕತ್ತಿದ್ದಾರೆ. ಇಲ್ಲಿ ಲೋಕಲ್ ಜನ ಡೈರೆಕ್ಟ್ ಅವ್ರಿಗೆ ಗಾಡಿ ಮೇಲೆ ಗಾಡಿ ಓಡಿಸಿದ್ರೆ ಡೈರೆಕ್ಟ್ ಕೈ ಹಾಕಿಸಿ, ಬಾಕಲ್ ತೆಗಿಸಿ, ಕೈ ಹಾಕಿಸಿ ಡೈರೆಕ್ಟ್ ಹೊಡಿತಾರೆ ನಮಗೆ. ನೀವು ಘಾಟಿ, ನೀವು ಕರ್ನಾಟಕದಿಂದ ಬಂದಿರಿ, ಮಹಾರಾಷ್ಟ್ರ ಇದ್ದೀರಿ, ಪ್ಲಸ್ ಯು ಪಿ, ಬಿಹಾರ್ ಎಲ್ಲ ಹೆಸರು ತಗೋತಾರ. ಘಾಟಿ ತುಮಿ ಇಲ್ಲಿ ಕ ದಂಧೆ ಮಾಡಬೇಡ್ರಿ, ನಿಮ್ಗೆ ಹೊಡಿತೀವಿ ಹಿಂಗಂತ ಕೇಸಿ ನಾವು ಇವತ್ತು ಭಾಳ ಹೊಡೆದಾನ್ರಿ. ಈಗ ನೋಡ್ರಿ, ಎಲ್ಲರೂ ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೀನಿ. ನಮ್ಮ ಕರ್ನಾಟಕ ಸಿ ಎಂ ಅವ್ರಿಗೂ ಇದು ಮುಟ್ಬೇಕಂತ ನಿಮ್ಮ ಅಭಿಪ್ರಾಯ ಐತಿ. ಯಾಕಂದ್ರೆ ನಮ್ಮ ಕನ್ನಡ ಜನಗ ಭಾಳ ಅನ್ಯಾಯ ಆಗತೈತಿ. ಇದು ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕಂತ ನನಗೆ ರಿಕ್ವೆಸ್ಟ್ ಐತಿ. ಸ್ವಲ್ಪ ಎಲ್ಲರಿಗೂ.
ನೀವು ಕರ್ನಾಟಕದ ಅಂತೇಳಿ ದಬ್ಬಾಳಿಕೆ ಮಾಡಿ ಅವ್ರಿಗೆ ಗಾಡಿಯಿಂದ ಎಳೆದು ಹೊರಟಿದ್ದಾರೆ. ಅಂದ್ರ ನಮಗೆ ಕಿಮ್ಮತ್ತಿಲ್ಲದಂಗ ಆಗ್ಬಿಟ್ಟೈತಿ. ನಾವು ಭಾರತವಾಸಿ ಅಲ್ವಾ, ನಾವೇನು ಪಾಕಿಸ್ತಾನದ? ನಾವೆಲ್ಲ ಭಾರತವಾಸಿಗಳು, ಎಲ್ಲಾದ್ರೂ ಜೀವನ ಮಾಡಿದ ಮೋದಿ ಹೇಳಿದ್ದಾರೆ. ಹಾಗಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಕರ್ನಾಟಕ ಗೌರ್ಮೆಂಟ್ ಅವರಿಗೆ, ಈ ತಕ್ಷಣ ಈ ಮೀಡಿಯಾದಿಂದ ಹೋಗಿ ನಮ್ಮ ಸಿ ಎಂ ಯಾಕಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲಿಗಲ್ ಮಾಡ್ತಾ ಇಲ್ಲ, ಎಲ್ಲ ಟ್ಯಾಕ್ಸ್ ಕಟ್ತಿದ್ದೇವೆ, ಪರ್ಮಿಟ್ ತಗೋತೀವಿ, ಎಲ್ಲ ಮಾಡ್ತಿದ್ದೇವೆ. ಒಂದು ಗಾಡಿಯಿಂದ ಒಂದು ಮೆಕ್ಯಾನಿಕ್ ಎಲ್ಲ ಸುಮಾರು ಇನ್ಕಮ್ ಇದೆ. ಅವ್ರು ಹೇಳ್ತಾರೆ ಗಾಡಿ ತಗೊಂಡು ಹೇಳ್ತಾರೆ. ಅವ್ರು ಹೇಳೋದ್ರಲ್ಲಿ ಯಾರಪ್ಪ?
ಗೋವಾ ಗೌರ್ಮೆಂಟ್ ನಮಗೆ ಹೇಳಿಲ್ಲ, ಒಂದು ಯೂನಿಯನ್ ಅವರು ನಮ್ಗೆ ಧಮಕಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಬಹಳ ದಬ್ಬಾಳಿಕೆ ಆಗಿದೆ. ಇವತ್ತು ನಮ್ಮ ಡ್ರೈವರ್ ಹೊಡೆದಿದ್ದಾರೆ, ಬಹಳ ಅನ್ಯಾಯ ಆಗಿದೆ. ಅವನು ಹೊಡೆದಿದ್ದು ನೋಡ್ಬಿಟ್ರೆ ನಮಗೆ ಕಣ್ಣೀರು ಬರ್ತಾ ಇದೆ. ಇವತ್ತೆ ಅವನು ಎಲ್ಲೆಲ್ಲಿ ಹೊಡೆದಾರೆ, ಎದೆಗೆ ಕೆಳಗಡೆ ಸ್ಪಾಟ್ ಅಂತ ಹೊಡೆದಾರೆ, ಕಿವಿ ಹೊಡೆದಾರೆ. ದೇವರೇ ಶಿವ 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 ಹೇಳಬಾರ್ದು ಪರಿಸ್ಥಿತಿ ಒಂದು. ಆ ನೋಡಿಬಿಟ್ರೆ ನಮಗೆ ಇಂಥ ದುಃಖ ಆಗ್ತೈತಿ. ಈ ಪರಿಸ್ಥಿತಿ ಯಾರಿಗೆ ಬರಬಾರ್ದು. ಇವತ್ತು ಅವನಿಗೆ ಬರ್ತೈತಿ, ನಾಳೆ ಬೇರೆ ಬರ್ತೈತಿ.
Truck Owner Association Mapusa Goa ಅದರ ವತಿಯಿಂದ ಮಾತಾಡ್ತಾ ಇರೋದು. ಗೋವಾದಲ್ಲಿ ಕನ್ನಡದವರ ಮೇಲೆ ಆಗುತ್ತಿರತಕ್ಕಂತಹ ಗೋವಾದವರ ದರ್ಬಾರ ಬಹಳ ಹೆಚ್ಚಾಗಿದೆ. ಹೇಳೋದಂದ್ರೆ ಇವತ್ತಿನ ದಿನ ನಮ್ಮ ಟ್ರಕ್ ತೆಗೆದುಕೊಂಡು ಯಾರು ಮಟೀರಿಯಲ್ ಸಪ್ಲೈ ಮಾಡ್ತಾರೆ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನಿಗೆ, ಅವರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ಅನಿಲ್ ರಾಠೋಡ್ ಅಂತ ಒಬ್ಬ ಡ್ರೈವರ್ನಿಗೆ ಅವನು ಕಲ್ ತುಂಬ್ಕೊಂಡು ಗಾಡಿ ಒಳಗೆ ಅವನು ಮಹಾರಾಷ್ಟ್ರದಿಂದ ಗೋವಾ ಬರ್ತಾ ಇದ್ದ. ಅವಾಗ ಪೆಣ್ಣೆ ಚಡಾವದಲ್ಲಿ ಅವನ ಗಾಡಿ ತರ್ವಿ ಅವನಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ನಾಲ್ಕೈದು ಜನ ಬಂದು ವ್ಯಾನ್ ತಗೊಂಡು ಅವನ ಗಾಡಿ ಅಡ್ಡ ಹಾಕಿ ನೀನು ಎಲ್ಲಿ ಅವನು ಕರ್ನಾಟಕದವನು ಅಂತ ಕೇಳಿ ಕೇಳಿ ಹೊಡಿತಾ ಇದ್ದಾರೆ. ಗೋವಾದಲ್ಲಿ ಕನ್ನಡದವರ ಮೇಲೆ ಬಹಳ ದರ್ಬಾರ ನಡೀತಾ ಇದೆ ಗೋವಾದವರದ್ದು.
ಗೋವಾದಲ್ಲಿ ಕನ್ನಡಿಗನ ಮೇಲಿನ ಹಲ್ಲೆಗೆ ಕರವೇ ಈಗ ಖಂಡನೆಯನ್ನು ವ್ಯಕ್ತಪಡಿಸಿದೆ. ಚಾಲಕನ ಮೇಲೆ ಹಲ್ಲೆ ಖಂಡಿಸಿ ಹೋರಾಟಕ್ಕೆ ಕರವೇ ತಯಾರಿಯನ್ನು ಮಾಡಿಕೊಂತಿದೆ. ಗೋವಾದಲ್ಲಿ ಹೋರಾಟ ಮಾಡುವುದಾಗಿ ಕರವೇ ಎಚ್ಚರಿಕೆಯನ್ನ ಕೊಡಲಾಗಿದೆ. ಕರವೇಯ ಪ್ರವೀಣ್ ಶೆಟ್ಟಿ ಬಣದಿಂದ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಟ್ರಕ್ ಡ್ರೈವರ್ಸ್ ಮೇಲೆ ಏನು ಹಲ್ಲೆ ಆಗ್ತಿದೆ, ಅದರಲ್ಲೂ ಕೂಡ ನಮ್ಮ ಕನ್ನಡಿಗರನ್ನೇ ಟಾರ್ಗೆಟ್ ಮಾಡಿಕೊಂಡು ಮತ್ತೆ ಮತ್ತೆ ಹಲ್ಲೆ ಮಾಡುವಂತ ವಿಚಾರವಾಗಿ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ. ಕರವೇಯ ಪ್ರವೀಣ್ ಶೆಟ್ಟಿ ಅವರ ಬಣದಿಂದ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟು ಹೋರಾಟಕ್ಕೀಗ ಮುಂದಾಗಿದ್ದಾರೆ. ಸುಮ್ಮನೆ ಬಿಡೋದಿಲ್ಲ ಅನ್ನೋದಾಗಿ.
ನಿನ್ನೆ ಗೋವಾದಲ್ಲಿ ನಡೆದಂತ ಘಟನೆ, ಕನ್ನಡಿಗನ ಮೇಲೆ ನಡೆದಂತ ಘಟನೆ ಒಡಲಿಗೆ ಬೆಂಕಿ ಹಾಕಿದ ರೀತಿ ಆಗ್ತಾ ಇದೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಏನು ಅನಿಲ್ ರಾಥೋಡ್ ಜೀವನಕ್ಕಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೋವಾದಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ವಾಸ ಮಾಡಿ ಕಷ್ಟಪಟ್ಟು ದುಡಿದು ಟಿಪ್ಪರ್ ಲಾರಿಗಳನ್ನ ತಗೊಂಡು ದುಡಿದ್ರೆ ಸ್ಥಳೀಯ ಕೊಂಕಣಿ ಸಂಘಟನೆಗಳಿಗೆ ಹೊಟ್ಟೆ ಉರಿ ತಡಿಲಿಕ್ಕಾಗದೇನೆ ಹೈವೇಲಿ ಹೋಗ್ತಾ ಇರ್ಬೇಕಾದ್ರೆ ಅನಿಲ್ ರಾಥೋಡ್ ಅವ್ರನ್ನ ಅಡ್ಡ ಕಟ್ಟಿ ಹೊಡಿತಾರೆ. ನೀವಿಲ್ಲಿ ಕೆಲಸ ಮಾಡಬಾರ್ದು, ನೀವಿಲ್ಲಿ ದುಡಿಬಾರ್ದು, ನೀವಿಲ್ಲಿ ಬದುಕಬಾರ್ದು. ಯಾರು ಇವರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ? ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಕರ್ನಾಟಕದಲ್ಲಿ ದೇಶ ವಿದೇಶದಿಂದ ಎಲ್ಲ ರಾಜ್ಯಗಳಿಂದ ಗೋವಾದಿಂದಲೂ ಸಹ ಇಲ್ಲಿ ಬದುಕ್ತಾ ಇದ್ದಾರೆ. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಒಕ್ಕೂಟದ ವ್ಯವಸ್ಥೆಯನ್ನ ಅರ್ಥಕೊಂಡು ಒಟ್ಟಿಗೆ ಬದುಕೋಣ, ದೇಶವನ್ನ ಸುಭದ್ರವಾಗಿ ಕಟ್ಟೋಣ ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ವಿ.